ದೇವರಿಗೆ ನಿವಾಳಿಕೆ ತೆಗೆಯುವ ಮೂಲಕ ಐದು ದಿನಗಳಿಂದ ನಡೆದ ಶ್ರೀ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿ ತೆರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದಲ್ಲಿ ನಡೆದ ಅದ್ದೂರಿ ಜಾತ್ರೆ. ಐದು ದಿನಗಳವರೆಗೆ ನಡೆದ ಅರಣ್ಯ ಸಿದ್ದೇಶ್ವರ ಜಾತ್ರೆಯಲ್ಲಿ ಮೊದಲ ದಿನ ಕರಿಕಟ್ಟಿ ಭಕ್ತರಿಂದ ಭಕ್ತರಿಗೆ ಸಿಹಿ ಉಣಿಸುವ ಮೂಲಕ ಚಾಲನೆಯಾದ ಜಾತ್ರೆಯು ಕೊನೆಯ ದಿನದಂದು ದೇವರಿಗೆ ನಿವಾಳಿಕೆ ಮಾಡುವ ಮೂಲಕ ಅದ್ದೂರಿಯಾಗಿ ತೆರೆಬಿದ್ದಿದೆ. ಅರಣ್ಯ ಸಿದ್ದೇಶ್ವರ ಹಾಗೂ ಮಲಕಾರಿ ಸಿದ್ದೇಶ್ವರ ದೇವರ ಪಲ್ಲಕ್ಕಿಗಳು ಸಕಲ ಮಂಗಳ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಕನ್ಯರವನ ಮರಕ್ಕೆ ಭೇಟಿ ನೀಡಿ ಲಕ್ಷಾಂತರ ಭಕ್ತರು ಅರಣ್ಯ ಸಿದ್ಧಗ ಮಲಕಾರಿ ಸಿದ್ಧಗ ಚಾಂಗ ಬೊಲೋ ಎಂಬ ಘೋಷಣೆ ಕೂಗುತ್ತಾ ಮರಳಿ ದೇವಸ್ಥಾನ ತಲುಪಿದೆ. ಎರಡು ದೇವರ ಪಲ್ಲಕ್ಕಿಗಳು ದೇವಸ್ಥಾನಕ್ಕೆ ಆಗಮಿಸ್ತಾ ಇದ್ದಂತೆಯೇ ಲಕ್ಷ ಲಕ್ಷ ಭಕ್ತರು ಪಲ್ಲಕ್ಕಿಗಳ ಮೇಲೆ ಭಂಡಾರ, ಕೊಬ್ಬರಿ, ಕಾರಿಕೋ, ಬಾಳೆಹಣ್ಣುಗಳನ್ನು ಹಾರಿಸಿ ತಮ್ಮ ಭಕ್ತಿ ಸಮರ್ಪಿಸಿದ್ದಾರೆ. ಭಂಡಾರದ ಒಡೆಯನಿಗೆ ಭಂಡಾರ ಹಾರಿಸಿ ಭಂಡಾರದಲ್ಲಿ ಮಿಂದೆದ್ದ ಅರಣ್ಯ ಸಿದ್ದೇಶ್ವರನ ಭಕ್ತ ಸಮೂಹ. ಜಾತ್ರೆಯ ಕೊನೆಯ ದಿನ ನಿವಾಳಿಕೆಯಾಗಿ ಜಾತ್ರೆಯು ಅದ್ದೂರಿಯಾಗಿ ತೆರೆಕಂಡ ನಂತರ ಜಾತ್ರೆಗೆ ಆಗಮಿಸಿದ ಭಕ್ತರು ಸಮೂಹ ಎತ್ತಿನ ಗಾಡಿ, ಟ್ರ್ಯಾಕ್ಟರ್, ದ್ವಿಚಕ್ರ ವಾಹನಗಳ ಮೂಲಕ ತಮ್ಮ ತಮ್ಮ ಮನೆಗಳಿಗೆ ತೆರಳಲು ಪ್ರಾರಂಭಿಸುತ್ತಾರೆ. ಪಲ್ಲಕ್ಕಿಗಳ ಮೇಲೆ ಆರಿಸಿದ ಭಂಡಾರದ ಪ್ರಸಾದವನ್ನ ತೆಗೆದುಕೊಂಡು ಬೇಗನೆ ತಮ್ಮ ಮನೆಗಳನ್ನ ಸೇರುತ್ತಾರೆ. ಅವರ ಮನೆ ಅಭಿವೃದ್ಧಿಯತ್ತ ಸಾಗುತ್ತಾ ಹೊಂದತೆ ಎಂದು ಇಲ್ಲಿ ಪ್ರತೀತಿಯಾಗಿದೆ. ಮಹದೇವ ಕಾಂಬ್ಳೆ, ರಾಯಭಾಗ.
ದಿವ್ಸ ಏನು ಹೇಳ್ರಲ್ಲ, ಅದ ಅದ ಇದು ನಿವಾಳಿಗಿನ ನೋಡ್ರಿ, ನಿವಾಳಿಗಿನ ಅಂಜಿಕೆ. ಎಲ್ಲರೂ ನಿನ್ನೆ ಮೊನ್ನೆ ಹೆಂಗಿರ್ತಾರೋ ಇರ್ತಾರೆ, ಆದ್ರೆ ಇವತ್ತು ಹರಿವತ್ತು ಎದ್ದ ಗಜಿಗೆ ಒಟ್ಟು ಎಲ್ಲರೂ ಒಂದು ತಾರ್ ಮ್ಯಾಗ ನಿಂತಂಗೆ ಎಲ್ಲ ಸ್ವಚ್ಛಾಗಿ ಮತ್ತು ನಿವಾಳಿಗೆ ಭಂಡಾರ ಹಾರಿಸಿ ಬಂದ ನಿವಾಳಿಗೆ ಮುಗಿಸ್ರು. ಅದು ಮಳೆಗಾಲ ಚಲೋ ಆಗ್ತೈತಿ, ಎಲ್ಲ ಚಲೋ ಆಗ್ತೈತಿ, ಎಲ್ಲರಿಗೆ ಬೆಳೆ ಎಲ್ಲ ಚಲೋ ಆಗ್ತೈತಿ, ಒಳ್ಳೇದಾಗ್ತೈತಿ ಅಂಥೇಳಿ ಅರಣ್ಯ ಸಿದ್ದೇಶ್ವರ ಹೇಳ್ಯಾನ. ಇದ್ರ
ಎಷ್ಟು ಟನ್ ಭಂಡಾರ ಹಾರಿತ್ರಿ ಇವತ್ತು?
ಇಲ್ಲಿ ನನ್ನ ಅಂದಾಜು ಒಂದು ಐದರಿಂದ ಆರು ಟನ್ ಭಂಡಾರ ಕಾರಿಕ ಬಾಳೆಕಾಯಿ ಹಾರೈತಿ ನೋಡಿ. ಭಂಡಾರ ಅಷ್ಟಾಗೈತೆ ಅಗದಿ ಆರಾಮ ಇಲ್ಲ ಅಂದ್ರೆ ಮಿನಿಮಮ್ ಐದರಿಂದ ಆರು ಟನ್ ಹಾರೈತಿ. ಈಗ ಮೂಲ ಅಂದ್ರೆ ಈ ಎರಡು ಮೂರು ಊರ ಮಂದಿ ಎಲ್ಲ ಜನರ ಭಕ್ತರು ಹಿರಿಯರ ನಮ್ಮ ಅರಣ್ಯ ಸಿದ್ದೇಶ್ವರ ಕಮಿಟಿಯವರ ಕಮಿಟಿಯವರು ಎಲ್ಲ ಅಗದಿ ನಿತ್ತ ಐದು ದಿವಸ ಸೇವಾ ಮಾಡ್ರು. ಆಮೇಲೆ ಈ ನಮ್ಮ ಪರಮಾನಂದವಾಡಿ, ಯಲ್ಪಾರಟ್ಟಿ, ಕೆಮಲಾಪುರ ಇಲ್ಲಿ ಸೇವಾ ಮಾಡೋಕ್ಕೂ ಭಾಳ ಮಂದಿ ನಿಂತು ಐದು ದಿವ್ಸ ಸೇವಾ ಮಾಡಿ ಭಾಳ ಹೆಲ್ಪ್ ಮಾಡ್ರು. ಆಮೇಲೆ ಈ ಪೊಲೀಸ್ ಡಿಪಾರ್ಟ್ಮೆಂಟ, ತಹಶೀಲ್ದಾರ್ ಸಾಹೇಬರು, ಕೆ ಇ ಬಿ ಅಂತೂ ಮೇನ್ ಅಂದ್ರೆ K E B correct lighting ಒಂದು ವ್ಯವಸ್ಥೆ ಆತಂದ್ರೆ ಎಲ್ಲ ಕರೆಕ್ಟ್ ಆದಂಗೆ ಕೆ ಇ ಬಿ ಅವರು ಅಗದಿ ಭಾಳ ಅಗದಿ ಚಲೋ ಒಳ್ಳೆ ಇದರಲ್ಲಿ ಮಾಡ್ರೆ, ಅವ್ರಿಗೆ ನಾ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ತುಡುಗಾಗಲಿಲ್ಲ ಈ ಸಲ, ಒ ಅಷ್ಟು ಚಂದ ಡಿಪಾರ್ಟ್ಮೆಂಟ್ದವ್ರು ಕೆಲಸ ಮಾಡ್ರು, ಅವ್ರಿಗೇನ ಕೂಡ ಅರಣ್ಯ ಸಿದ್ದೇಶ್ವರನ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪುರಸಭೆದಾಗ ತಹಶೀಲ್ದಾರ್ ಸಾಹೇಬ್ರು ಏನು ಮಾತು ಕೊಟ್ಟಿದ್ರು ಅದರಂತೆ ಎಲ್ಲ ನಿವಾರಿಸ್ಕೊಂಡು ಯಾವುದೋ ಒಂದು ಕೂದಲೆಳಿ ಕೊಂಕಲಾರ್ದಂಗೆ ಎಲ್ಲ ವ್ಯವಸ್ಥಿತ ಮಾಡಿ ಎಲ್ಲ ಭಕ್ತರು ಜಾತ್ರೆ ಮಾಡ್ಕೊಂಡು ತಮ್ಮ ತಮ್ಮ ಮನೆಗೆ ಏನು ದನಿಗಿಲ್ಲ ಏನಿಲ್ಲ ಅಗದಿ ಆರಾಮ್ ಹೋದರು. ಆಮೇಲೆ ಶಾಸಕರು ಬಂದರು, ಶಾಸಕರು ಕೂಡ ಹೇಳಿರು ನಾವು ಇದಕ್ಕೆ ಡಾಕ್ಟರ್ ನೇರೋ ಸರ್ಜನ್ ರವಿ ಇಚಲ್ಕರ್ಜಿ ಹತ್ರ ಅವ್ರು ಭಾಳ ಪುಣ್ಯದಗದ ಮಾಡ್ರಿ ಈ ವರ್ಷ ರೀ. ಇಡೀ ನಮ್ಮ ಜಾತ್ರೆಗೆಲ್ಲ ಫಿಲ್ಟರ್ ನೀರು ಕೊಟ್ರು ಫ್ರೀಯಾಗಿ ಫ್ರೀಯಾಗಿ ಫಿಲ್ಟರ್ ನೀರು ಕೊಟ್ಟರು. ಅವ್ರಿಗೆ ಅರಣ್ಯ ಸಿದ್ದೇಶ್ವರ ಹಂಗೆ ವರ್ಷ ವರ್ಷ ಕೊಡುವಂಥದ್ದೊಂದು ಶಕ್ತಿ ಕೊಡಲಿ ಅಂತಂದು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ಅಥವಾ ಮೇನ್ ಅದ ಹೆಂಗಂದ್ರೆ ಒಟ್ಟು ನಿವಾಳಿಗೆ ಆತಂದ್ರೆ ಈ ನಿವಾಳಿಗೆ ಕಡೆ ಹೋತಂದ್ರೆ ಯಾರು ಮೊದಲು ನಮ್ಮ ಮನೆಗೆ ಹೋಗ್ತೀವಲ್ಲ ಆ ಮನೆಗೆ ನಿಶಾನಿಗೆ ಹತ್ತತಿ, ಯಾವ್ದು ಬೇಕಾದಿರಲಿ ಅಷ್ಟು ಫಾಸ್ಟ್ ಹೋಗಾರ. ಎತ್ಗಳಾದ್ರೂ ನಾ ಮುಂದೆ ನೀ ಮುಂದೆ ಅಂತ ಹೊಡಿತಾರೆ, ಟ್ಯಾಕ್ಟ್ರು ನಾ ಮುಂದೆ ನೀ ಮುಂದೆ ಹೊಡಿತಾರೆ. ಎಲ್ಲಿ ಯಾನು ಒಂದು ಕೂದಲು ಎಳ್ಕೊಂಕಾಗ್ಲಾರ್ದಂಗೆ ಅರಣ್ಯ ಸಿದ್ದು ಹೋದ ಅವ್ರವ್ರ ಮನೆಗೆ ಹೆಚ್ಚಿ ಬಿಡ್ತಾರೆ. ಎಲ್ಲ ಬೇಡ್ಕೊಂಡು ಮತ್ತು ಈ ವರ್ಷ ಬಂದು ಉಡ್ಯಾಗ ತೆಂಗಿನಕಾಯಿ ಹಾಕೊಂಡು ಹೋದ್ರಂದ್ರೆ ಮುಂದಿನ ವರ್ಷ ಅನ್ಕೊಡ್ದ ಜಡಿ ತೆಗಿಯಾಕ ಹುಡುಗರನ್ನ ತೊಗೊಂಬಂದಾರ. ಅವು ಭಾಳ ಸಕ್ಸಸ್ ಆಗ್ಯಾವ್ರಿ. ಮಕ್ಕಳು ಇಲ್ದವ್ರಿಗೆ ಮಕ್ಕಳ ಅರಣ್ಯ ಸಿದ್ದೇಶ್ವರ ಕೊಟ್ಟಾನು, ಹಾಂ ಬೋರ ಆದವ್ರಿಗೆ ಇವು ಭಾಳ ಮುಖ್ಯ. ಕುದುರೆಗತಿ ಮಾಡ್ಯಾನು. ಇವು ಏನೇನು ಬೇಡ್ಕೊಂಡಿರ ಅವೆಲ್ಲ ಅವರಿಗೆ ಭಕ್ತರಿಗೆಲ್ಲ ಸಂಪೂರ್ಣ ಆಗೈತೆ ಅನ್ನೋ ಇಷ್ಟು ಜನ ಬರ್ತಾರೆ ರೀ.
ತಮ್ಮ ಹೆಸರು?
ನನ್ನ ಹೆಸರು ಚಾಮರಾಜ್ ಕುಶಾಲ್ ಒಡೆಯರ್. ಅದಕ್ಕೆ ಎಲ್ಲರಿಗೂ.
ವಿಶೇಷ ಅಂದರೆ ಇವತ್ತು ಮೊನ್ನೆ ಕರಿಕಟ್ಟಿ ಜಾತ್ರೆ ಚಾಲೂ ಆಯ್ತು. ಮರುದಿವಸ ನಿವಾಳಿ ನಿವೇದಿ ನೈವೇದ್ಯ ಆತು ನಿನ್ನೆ. ಇವತ್ತು ನಿವಾಳಿಗೆ ನಿವಾಳಿಗೆ ಅಂದರೆ ಇಲ್ಲಿಂದ ದೇವಸ್ಥಾನ ಎರಡೂ ಪಲ್ಲಕ್ಕಿ, ಕೆಮ್ಲಾಪುರ ಮತ್ತು ಕಾಳಾಪುರ ಪಲ್ಲಕ್ಕಿ ಎರಡು ಅಲ್ಲಿ ಕ ಕನೇರುವ ದೇವಸ್ಥಾನ ಅಂತಿದೆ. ಆ ದೇವಸ್ಥಾನಕ್ಕೆ ಹೋಗಿ ಬಂದು ಅಂದ್ರೆ ಬಂದು ಇಲ್ಲಿ ಇಲ್ಲೇ ಪಲ್ಲಕ್ಕಿ ಕುಂತಾರೆ. ಈಗ ಈಗ ಮತ್ತು ನಾಲ್ಕೂವರೆ ಗಂಟೆಗೆ ಅಂದ್ರೆ ಕರಿ ಹರದಲ್ಲಿ ಪಾದಗಟ್ಟೆ ಐತಿ. ಆ ಪಾದಗಟ್ಟೆ ಕರಿ ಹರಿದ ಮೇಲೆ ಇವತ್ತು ಜಾತ್ರೆ ಸಂಪನ್ನ ಆಗೈತೆ.
ಒತ್ತರ ಮುಖಾಂತರ ಜಾತ್ರೆ ಸಲುವಾಗಿ
ಇವತ್ತು ಪಲ್ಲಕ್ಕಿ ಬಂದು ಕೂತು ಇಲ್ಲಿಂದ ಹೋಗಿ ಅಲ್ಲಿ ಕರಿ ಕ ಹರಿತಂದ್ರೆ ಕರಿ ಪ ಕಾಳಾಪುರಕ್ಕೆ ಹೋಗೈತಿ, ಕೆಮ್ಲಾಪುರಕ್ಕೆ ಹೋಗೈತಿ. ಪಲ್ಲಕ್ಕಿಲಿ ಗುಡಿಗೆ ಬರಂಗಿಲ್ಲ ಒಳ್ಳೆ.
ಯಾವ ರಾಜ್ಯದ?
ಕರ್ನಾಟಕ ಹೆಚ್ಚು ಬರ್ತೈತಿ. ಕರ್ನಾಟಕ, ಆಂಧ್ರ ಬರ್ತಾರೆ, ಮಹಾರಾಷ್ಟ್ರದವ್ರು ಬರ್ತಾರೆ, ಗೋವಾದವ್ರು ಬರ್ತಾರೆ. ಏನಿಲ್ಲ, ಇವತ್ತು ಯಾವ ರೀತಿ ತೊಂದರೆ ಆಗಿಲ್ಲ.
ಪೊಲೀಸ್
ವಿಶೇಷ ಅಂದ್ರೆ ನಮ್ಮ ಜಾತ್ರೆ ಯಾವ ವ್ಯವಸ್ಥೆ ಇಲ್ಲದ್ರೂ ಯಾವ ರೀತಿ ಆಕೈತೋ ದೇವ್ರಿಗೆ ಗೊತ್ತಾ. ನಾವು ವ್ಯವಸ್ಥೆ ಮಾಡಿಕ್ಕಿಂತ ಹೆಚ್ಚು ಸಂಖ್ಯೆ ಒಳಗೆ ಕೊಡ್ತಾರೆ. ನಾವು ಪೊಲೀಸ್ ವಿಶೇಷ ವಿಶೇಷ ಅಂದ್ರೆ ಈ ದಾರು ಅದು ಕುಡಿದು ಬರ್ತಾರೋ, ಗೊತ್ತಿಲ್ಲದವ್ರು ಬರ್ತಾರೋ, ಆದ್ರೆ ಮಾಂಸಾಹಾರಿ ಅಂತ ಒಟ್ಟು ನಡೆಯಂಗಿಲ್ಲ.
ಈಗ ಇನ್ನೊಂದು ಇನ್ನೊಂದು.